ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಕುವರ ವಿಷ್ಣು ಮತ್ತು ಅವನ ಪತ್ನಿಯಾದ ಸೋವಲೆ ಜೊತೆಗೆ ಅವರ ಹಿಂಬಾಲಕರಾಗಿದ್ದಂತಹ 6 ಜನ ಸೇನಾ ನಾಯಕರು ಎಲ್ಲರೂ ಅಗ್ನಿಗೆ ಆಹುತಿಗಳಾಗ್ತಾರೆ. ಈ ಕಡೆ ಶಿವಗಂಗೆಗೆ ಅರಸರು ತಮ್ಮ ಪತ್ನಿಯ ಕಳೇಬರವನ್ನು ತಗೊಂಡು ಹೋಗಿರ್ತಾರೆ. ಅರಮನೆಯಲ್ಲಿ ಪ್ರಭುಗಳನ್ನಾಗಲಿ ಅಥವಾ ಶಾಂತಲೆಯ ಕಳೇಬರವನ್ನಾಗಲಿ ಕಾಣದೆ ಎಲ್ಲರಿಗೂ ದಿಗ್ಭ್ರಾಂತಿ ಆಗುತ್ತೆ. ಎಲ್ಲಿ ಹೋಗಿರಬಹುದು, ಏನು ಮಾಡ್ತಾ ಇರಬಹುದು ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರುವಾಗ ತಕ್ಷಣ ಅವ್ರಿಗೆ ಹೊಳೆಯೋದು ಶಿವಗಂಗೆ ಕಡೆಗೆ ಇವರು ಹೋಗಿರಬಹುದು ಅಂತ. ಏಕೆಂದರೆ ಶಿವಗಂಗೆಯಿಂದಲೇ ಒಂದಷ್ಟು ಜನ ಈಕೆಯ ಶವ ಸಂಸ್ಕಾರಕ್ಕೆ ಅಂತ ಬರ್ತಾ ಇರ್ತಾರೆ. ಅವರುಗಳು ಕೂಡ ಹೇಳ್ತಾರೆ, ದಾರಿನಲ್ಲಿ ಒಂದು ರಥ ತೀವ್ರವಾದ ವೇಗದಿಂದ ಹೋಗ್ತಾ ಇತ್ತು, ಅದು ರಾಜರಥ ಅಂತ. ಹಾಗಾಗಿ ಪ್ರಭುಗಳು ಶಾಂತಲೆಯ ಕಳೆ ಬರದ ಜೊತೆಗೆ ಶಿವಗಂಗೆಗೆ ಹೋಗಿರಬಹುದು ಅಂತ ಎಲ್ಲ ಅನ್ಕೊಂತಾರೆ. ಮಾರಸಿಂಗಮಯ್ಯ ಅವ್ರಿಗೆ ಪತ್ನಿಯನ್ನ ಅಲ್ಲಿ ಬಿಟ್ಟು ಹೋಗೋಕ್ಕೂ ಕೂಡ ಆತಂಕ. ಏಕೆಂದ್ರೆ ಆಕೆ ದುಃಖದಲ್ಲಿ ಆಗ್ತಾನೆ ಪ್ರಜ್ಞೆ ಬರ್ತಾ ಇದ್ದಂತಹ ಲಕ್ಷ್ಮಿ ಹತ್ರ ನಿಜವನ್ನ ನುಡಿದ್ಬಿಟ್ರೆ ಆಘಾತದಿಂದ ಲಕ್ಷ್ಮಿಗೂ ಏನಾದರೂ ಆದ್ರೆ, ಲಕ್ಷ್ಮಿ ಹೋದ್ಲು ಅಂತ ಪ್ರಭುಗಳಿಗೂ ಏನಾದರೂ ಆದ್ರೆ ಇಡೀ ಹೊಯ್ಸಳ ವಂಶನೇ ಒಂದೇ ರಾತ್ರಿಯಲ್ಲಿ ನಿರ್ವಂಶ ಆಗೋಗುತ್ತೆ, ಏನ್ ಮಾಡಬೇಕು ಅಂತ ಆತಂಕ. ಕೊನೆಗೆ ಅವ್ರು ಯೋಚನೆ ಮಾಡ್ತಾರೆ, ತಮ್ಮ ಪತ್ನಿಯನ್ನು ಕೂಡ ಕರ್ಕೊಂಡು ಹೋಗ್ಬಿಡೋದು ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ಲಕ್ಷ್ಮಿಗೆ ಮೂರ್ಛೆಯಿಂದ ಎಚ್ಚರಿಕೆ ಆಗಿರುತ್ತೆ. ಆದರೆ ಪ್ರಜ್ಞೆ ಇನ್ನೂ ಪೂರ್ಣವಾಗಿ ಬಂದಿರೋದಿಲ್ಲ. ಪೂರ್ಣ ಪ್ರಜ್ಞೆ ಬರಬೇಕು ಅಂದರೆ ಇನ್ನೂ ಒಂದು ಅರ್ಧ ದಿನ ಆದರೂ ಆಗುತ್ತೆ ಅಂತ ಪ್ರಭುಗಳು ಹೇಳಿದ್ದಾರೆ. ನಾವು ಆತುರ ಪಡಬಾರ್ದು ಅಂತ ಒಬ್ಬ ದಾಸಿ ದುಃಖಿತೆಯಾಗಿದ್ದ ಮಾಚಿಕಬ್ಬೆಯವ್ರ ಜೊತೆಗೆ ಹೇಳ್ತಾ ಇರ್ತಾಳೆ. ಮಾಚಿಕಬ್ಬೆ ಮಗಳ ನೆತ್ತಿ ಕೆನ್ನೆಗಳನ್ನು ಸವರ್ತಾ ಇರ್ತಾಳೆ. ಮೃದುವಾಗಿ ಗಲ್ಲವನ್ನ ಹಿಡಿದು ಅಲಗಿಸ್ತಾ ಇರ್ತಾಳೆ. ಲಕ್ಷ್ಮಿ, ನನ್ನ ಮಗು, ಇದು ನೋಡು, ನಾನು ಬಂದಿದ್ದೀನಿ, ಇಲ್ಲಿ ನೋಡು, ನಾನು ನೋಡು, ಮಾತಾಡಮ್ಮ, ನಾನು ಯಾರು ಹೇಳು ನೋಡೋಣ ಅಂತ ಮಾತಾಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಾರಸಿಂಗಮಯ್ಯ ಅಲ್ಲಿಗೆ ಬರ್ತಾರೆ. ತಮ್ಮ ಪತ್ನಿಯ ಬಾಯನ್ನು ಬಲವಾಗಿ ಮುಚ್ಚಿಡಿತಾರೆ. ಶಿವ ಶಿವ, ಎಷ್ಟು ವಯಸ್ಸಾಗಿದೆ ನಿನಗೆ, ಏನು ಎಷ್ಟು ವಿದ್ಯೆ ಕಲ್ತ್ರೆ ಏನು, ಧೈರ್ಯ ಬುದ್ಧಿ ಯಾವ ವೇಳೆಯಲ್ಲಿ ಅತ್ಯವಶ್ಯಕವೋ ಅಂತಹ ಸಮಯದಲ್ಲಿ ನೀನು ಮೂರ್ಖತೆಯಿಂದ ಮೊಂಡುತನದಿಂದ ಕಾಲ ಕಳೀತೀಯಾ, ಇಲ್ಲ ಕಣ್ಣೀರಿಂದ ಕಾಲ ಕಳೀತೀಯಾ? ಮಾಚಿ, ನೀನು ಏನು ಮಾಡ್ತಿದೀಯಾ ಅನ್ನೋ ತಿಳುವಳಿಕೆ ನಿನಗಿಲ್ವಾ? ಈಗೇನಾದರೂ ಲಕ್ಷ್ಮಿಗೆ ಪೂರ್ಣ ಪ್ರಜ್ಞೆ ಬಂದರೆ ಇದೆಲ್ಲ ಗೊತ್ತಾದರೆ ಏನು ಗತಿ, ಇನ್ನೇನು ಗತಿ ಅರ್ಥ ಮಾಡ್ಕೊಂಡಿದ್ಯಾ? ಅವಳು ಏನಾದರೂ ಪ್ರಜ್ಞೆ ಬಂದರೆ ನಾನು ಯಾಕೆ ಹೀಗಿದ್ದೀನಿ, ಅವ್ವ ಯಾಕೆ ಬಂದರು ಇಲ್ಲಿಗೆ, ಅಯ್ಯ ಯಾಕೆ ಬಂದರು, ಅಕ್ಕ ಊರಿಗೆ ಬಂದ್ಲಾ, ಅರಮನೆ ಎಲ್ಲ ಯಾಕೆ ಹೀಗಿದೆ, ಯಾಕೊಬ್ಬರು ಮಾತಾಡೋದಿಲ್ಲ ಅಂತ ಎಲ್ಲ ಪ್ರಶ್ನೆ ಕೇಳಿದ್ರೆ ಏನು ಹೇಳ್ತೀಯ ಮಾಚಿ? ಆಗ ನಾವು ಈ ಮಗುನೂ ನಾವು ಕಳ್ಕೊಳ್ಳೋದಿಲ್ವಾ? ಇರೋ ವಿಚಾರವನ್ನೆಲ್ಲ ಹೇಳಿದ್ರೆ ನಾವಾಗಿ ನಮ್ಮ ಮಗುಗೆ ವಿಪತ್ತು ತರೋದಾ? ನಡೆ ಮಾಚಿ, ನೀನೀಗ ಇಲ್ಲಿಂದ ಹೇಳು, ಲಕ್ಷ್ಮಿಗೆ ಪ್ರಜ್ಞೆ ಬರೋಕ್ಕೆ ಮುಂಚೆನೆ ಊರಿಗೆ ಹೋಗ್ಬಿಡೋಣ, ನಮಗಿನ್ಮೇಲೆ ಇವಳೇ ಶಾಂತಲೆ, ಶಾಂತಲನೇ ಇವಳು.
ಲಕ್ಷ್ಮಿ ಇನ್ನು ಬದುಕಿರಬೇಕು ಅಂತ ನಿನಗೆ ಆಸೆ ಇದ್ದರೆ ನಾವು ಈ ಕ್ಷಣವೇ ಇಲ್ಲಿಂದ ಹೊರಟು ಹೋಗೋಣ. ಅವಳಿಗೆ ಈಗಲೋ ಅಥವಾ ಇನ್ನೊಂದು ಅರ್ಧ ಗಳಿಗೆಗೋ ಅಥವಾ ಸ್ವಲ್ಪ ನಿಧಾನವಾಗಿ ಆದ್ರೂ ಪ್ರಜ್ಞೆ ಬರುತ್ತೆ. ಇನ್ನು ಅವಳನ್ನು ಉಳಿಸ್ಕೊಳ್ಳೋ ಭಾರ ಪ್ರಭುಗಳದು. ಇದೆಲ್ಲವನ್ನ ತಿಳಿದು ತಿಳಿದು ನಾವು ಅನರ್ಥಗಳಿಗೆ ಕಾರಣ ಆಗಬಾರ್ದು. ಹೇಳು ಮಾಚಿ, ದಯವಿಟ್ಟು ಎದ್ದೇಳು ಅಂತ ಆಕೆಯನ್ನು ಎಬ್ಸಕ್ಕೆ ಮಾರಸಿಂಗಮಯ್ಯ ಪ್ರಯತ್ನ ಮಾಡ್ತಾರೆ. ಆಗ ಮಾಚಿಕಬ್ಬೆ ಸಂಕಟದಿಂದಲೇ ಹೇಳ್ತಾಳೆ, ಇನ್ನು ನಮಗೆ ಮನೆ ಎಲ್ಲಿದೆ? ಮನೆಯಾದರೂ ಯಾಕೆ ಬೇಕು ನಮಗೆ? ನಮಗಿರೋದು ಇದೊಂದೇ ಮಗು, ಇದನ್ನು ಬಿಟ್ಟು ಬಾ ಅಂತ ಹೇಳ್ತಾ ಇದ್ದೀರಾ ಅಂತ ಕಣ್ಣೀರು ಹರಿಸ್ತಾರೆ. ಆಗ ಮಾರಸಿಂಗಮಯ್ಯ ಹೇಳ್ತಾರೆ, ನಿಜ ಮಾಚಿ, ನಮಗಿರೋದು ಇದೊಂದೇ ಮಗು, ಇದಾದ್ರೂ ಬದುಕಲಿ ಅಂತಲೇ ನಾನು ನಿನ್ನನ್ನು ಕರೀತಾ ಇದ್ದೀನಿ, ಬಾ ಎದ್ದೇಳು ಅಂತಾರೆ. ಈ ಥರ ಮಾರಸಿಂಗಮಯ್ಯ ಬಲಾತ್ಕಾರದಿಂದ ಪತ್ನಿಯನ್ನು ಹೊರಗೆ ಕರ್ಕೊಂಡು ಬರ್ತಾರೆ. ಬಾಗಿಲು ದಾಟಿ ಹೊರಗಡೆಗೆ ಬರ್ತಲೇ ಮಾಚಿಕಬ್ಬೆ ಮತ್ತೆ, ಅಯ್ಯೋ ಲಕ್ಷ್ಮಿಗೆ ತನ್ನ ಅವ್ವೆಯ ಗುರುತು ಸಿಗ್ಲಿಲ್ವಲ್ಲ, ಇಂಥ ಸಂದರ್ಭದಲ್ಲಿ ನಾನು ಹೇಗೆ ಊರಿಗೆ ಬರಲಿ? ಸರಿ, ನನ್ನ ಆ ಮಗುವಿನ ದೇಹ ಎಲ್ಲಿ, ನನ್ನ ಕಂದನ ದೇಹ ಎಲ್ಲಿ, ಏನು ಮಾಡಿದ್ರು, ಸುಟ್ಬಿಟ್ರಾ? ಅಯ್ಯೋ ಚಿನ್ನದ ಪುತ್ತಳಿ ಹಾಗಿದ್ದ ನನ್ನ ಮಗಳನ್ನ ಸುಟ್ಬಿಟ್ರಾ? ಹೇಳಿ, ನಿಮ್ಮ ದಮ್ಮಯ್ಯ ಹೇಳಿ ಅಂದ್ಬಿಟ್ಟು ಮಾಚಿಕಬ್ಬೆ ಹಿಂದಿನ ರಾತ್ರಿ ತನ್ನ ಮಗಳ ಕಳೇಬರವನ್ನ ಮಲಗಿಸಿದ ಜಾಗವನ್ನ ನೋಡ್ತಾರೆ. ಅಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ಮತ್ತಷ್ಟು ದುಃಖಪೂರಿತರಾಗ್ತಾರೆ. ಆಗ ಮಾರಸಿಂಗಮಯ್ಯ ಪತ್ನಿಯನ್ನ ಬಲವಾಗಿ ಹಿಡ್ಕೊಂಡು ನಿಲ್ಲಿಸ್ಕೊಳ್ತಾರೆ. ಇಲ್ಲ ಮಾಚಿ, ನಮ್ಮ ಮಗುವಿಗೆ ದೇಹಕ್ಕೆ ಅಗ್ನಿ ಸಂಸ್ಕಾರ ಮಾಡಬೇಕಾಗಿರೋದು ರಾಜಧಾನಿಯಲ್ಲಿ, ಅಲ್ಲಿಗೆ ತರ್ತಾರೆ. ಸದ್ಯಕ್ಕೆ ನಿನ್ನ ಗೋಳನ್ನ ನಿಲ್ಲಿಸಿದ್ರೆ ಲಕ್ಷ್ಮಿ ಬದುಕೋತಾಳೆ, ನೀನು ಇಲ್ಲಿದ್ರೆ ಇನ್ನೂ ಅಷ್ಟು ಅನರ್ಥಗಳ ಆಗತ್ತೆ. ದಯವಿಟ್ಟು ಮಾಚಿ, ನಿನ್ನ ಬುದ್ಧಿ ಎಲ್ಲಿ ಹೋಯ್ತು ಹೇಳು, ನನ್ನ ಮಾತು ಕೇಳು ಅಂತಾರೆ. ಆಗ ಆಕೆ ಹೇಳ್ತಾಳೆ, ಅಯ್ಯೋ ನನ್ನ ಹೆತ್ತ ಕರಳು ಬೇಯ್ತಾ ಇದೆ, ಗಂಡಸರ ಕರಳು ಕಲ್ಲು, ಹೃದಯನೂ ಕಲ್ಲು. ನಾನು ಊರಿಗೆ ಬರಬೇಕು ಅಂದರೆ ಒಂದು ಮಾತಿನ ಮೇಲೆ ಒಂದು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾವಿಬ್ರು ನಮ್ಮ ಮಗುವಿನ ಚಿತೆಯಲ್ಲೇನೆ, ಮಗುವಿನ ಜೊತೆಯಲ್ಲೇನೆ ಹೊರಟು ಬಿಡೋಣ, ಒಪ್ಪಿಗೆನಾ ನಿಮಗೆ ಅಂತ ಹೇಳ್ಬಿಟ್ಟು ಆಕೆ ಕೇಳ್ತಾಳೆ. ನೀನು ಈಗಲೇ ಈಗಿಂದ ಹೀಗೆ ಹೊರಟು ಬರೋದಂದರೆ ನಿನ್ನ ಮಾತು ನನಗೂ ಒಪ್ಪಿಗೆ, ನಮ್ಗೆ ಅದಕ್ಕಿಂತ ಸುಖವಾದ ಮರಣ ಉಂಟ ಮಾಚಿ ಅಂತ ಹೇಳ್ಬಿಟ್ಟು ಮಾರಸಿಂಗಮಯ್ಯ ತಮ್ಮ ಪತ್ನಿಯನ್ನ ಬೇಗ ಬೇಗನೆ ಉತ್ತರದ ಬಾಗಿಲಿಂದ ಆಚೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಿಂತಿದ್ದ ರಥದಲ್ಲಿ ಕುಳ್ಳರಿಸ್ಕೊಂಡು ದ್ವಾರವತಿ ಕಡೆಗೆ ವೇಗವಾಗಿ ಹೊರಡ್ತಾರೆ. ಇನ್ನು ಹೇಮಾದ್ರಿಗಳು, ಅಚ್ಯುತ, ಗೋವಿಂದ ಇವರು ಸ್ವಲ್ಪ ಕಾಲ ತಮ್ಮಲ್ಲೇ ಯೋಚನೆ ಮಾಡ್ಕೊತಾರೆ. ಲಕ್ಷ್ಮೀ ದೇವಿಯರನ್ನ ಶಿವಗಂಗೆಗೆ ಕರ್ಕೊಂಡು ಹೋಗೋದ ಅಥವಾ ಇಲ್ಲೇ ಬಿಟ್ಟು ಹೋಗೋದ? ಆಕೆಗೆ ಈಗ ಪ್ರಜ್ಞೆ ಬಂದರೆ ಏನು ಗತಿ? ಇಲ್ಲಿದ್ರೆ ಆಕೆಗೆ ವಿಷಯಗಳೆಲ್ಲ ತಿಳಿದು ಬರುತ್ತೆ, ಯಾರಾದರೂ ದಾಸಿಯರು ಹೇಳೇ ಹೇಳ್ತಾರೆ. ಶಾಂತಲೆಯ ಕಳೆ ಬರುವನ ತಗೊಂಡು ಹೋಗಿರೋ ಪ್ರಭುಗಳಿಗೆ ಆ ಕಡೆ ಚಿತ್ತಭ್ರಮಣೆ ಆಗಿದ್ರು ಆಗಿರಬಹುದು. ಅವರು ಶಿವಗಂಗೆಗೆ ಹೋಗಿದ್ದಾರೋ ಅಥವಾ ಇನ್ನೆಲ್ಗಾದ್ರೂ ಹೋಗಿದ್ದಾರೋ, ಪ್ರಭುಗಳು ಈಗ ಎಲ್ಲಿದ್ದಾರೋ, ಹೇಗಿದ್ದಾರೋ, ಇದಾರೋ ಅಥವಾ ಇಲ್ವೇ ಇಲ್ವೋ, ತಾವು ಕೂಡ ದುಃಖಾತಿರೇಕದಿಂದ ಕುವರ ಮಡಿದ ಹಾಗೆ ಕಳೆ ಬರೋ ಜೊತೆಗೆ ಅವರು ಸತ್ತು ಹೋಗಿರ್ಬಹುದಾ?
ಅನ್ಕೊಂತಾರೆ. ಮರುಕ್ಷಣವೇ ಅಯ್ಯೋ ಶಾಂತಂ ಪಾಪಂ ಶಾಂತಂ ಪಾಪಂ, ಲಕ್ಷ್ಮೀ ದೇವಿಯವರನ್ನ ಅಲ್ಲಿ ಕರ್ಕೊಂಡು ಹೋಗಿ ನಾವೇನು ಮಾಡೋದು? ಆದರೆ ಆಕೆನ ಇಲ್ಲಿ ಬಿಟ್ಟು ಹೋಗೋದಾ? ಆಕೆಯನ್ನು ನೋಡ್ಕೊಳ್ಳೋ ಕಾಪಾಡ್ಕೊಳ್ಳೋ ಶಕ್ತಿ ಯಾರಿಗಿದೆ? ಇಂತಹ ಸಂಕಟದ ಸಮಯದಲ್ಲಿ ಪಂಡಿತರಾದರೂ ಬದುಕಿರ್ಬೇಕಾಗಿತ್ತು ಅಥವಾ ಗಂಗರಾಜರಾದರೂ ಇರಬೇಕಾಗಿತ್ತು. ನಮ್ಮ ದುರ್ದೈವಕ್ಕೆ ನಮ್ಗೆ ಯಾರೂ ಇಲ್ಲ. ಶಿವಗಂಗೆಯಲ್ಲಿ ಪ್ರಭುಗಳು ಇರೋದಾದರೆ ನಾವು ಅವರನ್ನು ಕಾಣೋವರೆಗೂ ಯಾವ ಪ್ರಮಾದನೂ ಸಂಭವಿಸದೇ ಇದ್ದರೆ ಲಕ್ಷ್ಮೀ ದೇವಿಯವರು ಪ್ರಭುಗಳನ್ನ ಸಮಾಧಾನ ಪಡಿಸಬಹುದು. ಹಾಗಿಲ್ಲದೆ ಒಂದು ವೇಳೆ ಅವರು ಅಕ್ಕನ ದಾರಿನ ಹಿಡಿದು ಬಿಟ್ರೆ ನಾವಾಗೆ ಲಕ್ಷ್ಮೀ ದೇವಿಯವರನ್ನ ಅವರ ಅಂತ್ಯಕ್ಕೆ ಕರ್ಕೊಂಡು ಹೋದಾಗ ಆಗತ್ತಲ್ವಾ? ಏನು ಮಾಡೋದು? ನಾಳೆ ಜನ ಆದರೂ ಇವ್ರಿಗಿಷ್ಟು ವಿವೇಚನೆ ಇಲ್ವೇ ಅಂತ ನಮ್ಮನ್ನು ಆಡ್ಕೊಳ್ತಾರೆ. ಈ ಥರ ಹಲವು ಹತ್ತು ಸಂಕಟಗಳಲ್ಲಿ ಒದ್ದಾಡ್ತಾರೆ. ಏನು ಮಾಡಬೇಕು ಅಂತ ಯಾರಿಗೂ ತೋಚೋದಿಲ್ಲ. ಆಗ ಅಚ್ಯುತರು ನಾರಾಯಣ ನೀನೇ ದಿಕ್ಕು ತೋರು ಅಂದ್ಬಿಟ್ಟು ಪ್ರಾರ್ಥನಾ ಗೃಹಕ್ಕೆ ಹೋಗ್ತಾರೆ. ಎರಡು ಪತ್ರಗಳಲ್ಲಿ ಒಂದರಲ್ಲಿ ಕರ್ಕೊಂಡು ಹೋಗಿ ಅಂತ, ಇನ್ನೊಂದರಲ್ಲಿ ಕರ್ಕೊಂಡು ಹೋಗೋದು ಬೇಡ ಅಂತ ಬರೆಯಿಸ್ತಾರೆ. ನಾರಾಯಣನ ಪಾದಗಳಲ್ಲಿ ಇಡ್ತಾರೆ. ದೈವವನ್ನ ದಿಕ್ಕು ತೋರು ಅಂತ ಬೇಡ್ಕೊಂತಾರೆ, ನಮಸ್ಕಾರ ಮಾಡ್ತಾರೆ. ಅಲ್ಲಿದ್ದ ಒಂದು ಪುಟ್ಟ ಮಗುವಿನ ಕೈಯಲ್ಲಿ ಒಂದು ಓಲೆಯನ್ನ ಎತ್ತಿಸಿ ನೋಡ್ತಾರೆ. ಅದರಲ್ಲಿ ಕರ್ಕೊಂಡು ಹೋಗಿ ಅಂತ ಬರೆದಿರುತ್ತೆ. ಅಚ್ಯುತರು ಸ್ವಾಮಿ ಆಜ್ಞೆ ಅಂದ್ಬಿಟ್ಟು ಅದನ್ನ ಕಣ್ಣುಗಳಿಗೆ ಒತ್ಕೊಂತಾರೆ. ಇಬ್ಬರು ದಾಸಿಯರನ್ನ ಕರೆಯಿಸಿ ಪ್ರಯಾಣಕ್ಕೆ ಬೇಕಾಗುವಷ್ಟು ಹಣ್ಣು ಹಾಲುಗಳನ್ನು ತೆಗೆಸ್ಕೊಂಡು ಲಕ್ಷ್ಮೀ ದೇವಿಯವರನ್ನ ನಿಧಾನವಾಗಿ ರಥದ ಮೇಲಕ್ಕೆ ಹತ್ತಿಸಿ ಕೂಡಿಸಿ ತಾವು, ಗೋವಿಂದರು, ಶಿವಗಂಗೆಯ ಹೆಗ್ಗಡೆಗಳು, ನಗರ ರಕ್ಷಕರು ಮತ್ತೊಂದು ರಥದಲ್ಲಿ ಕೂತ್ಕೊಂಡು ಶಿವಗಂಗೆ ಕಡೆಗೆ ಹೊರಡ್ತಾರೆ. ಹೇಮಾದ್ರಿಗಳು ಆ ಕ್ಷಣವೇ ರಾಜಧಾನಿ ಕಡೆಗೆ ಹೊರಡ್ತಾರೆ. ಈ ಕಡೆ ಪ್ರಭುಗಳು ಶಾಂತಲೆಯ ಕಳೇಬರವನ್ನ ಹೆಗಲ ಮೇಲೆ ಹೊತ್ಕೊಂಡು ಬೆಟ್ಟದ ಶಿಖರವನ್ನ ಸೇರಿರ್ತಾರೆ. ಹತ್ತು ಹತ್ತು ಹೆಜ್ಜೆಗಳಿಗೂ ಒಮ್ಮೆ ಆಯಾಸದಿಂದ ನಿಂತ್ಕೊಂತಾ ಇರ್ತಾರೆ, ಸುತ್ತ ನೋಡ್ತಾ ಇರ್ತಾರೆ. ಶಾಂತಲೆ, ಓ ಶಾಂತಲೆ ಅಂತ ನಾಲ್ಕು ದಿಕ್ಕುಗಳಲ್ಲೂ ಕೂಗ್ತಾ ಇರ್ತಾರೆ. ಉತ್ತರ ಬರುತ್ತಾ ಅಂತ ಕಾದು ನೋಡ್ತಾ ಇರ್ತಾರೆ. ಉತ್ತರ ಬರದೇ ಇರೋದನ್ನ ನೋಡಿ ಖಿನ್ನರಾಗಿ ಇನ್ನೂ ಸ್ವಲ್ಪ ದೂರ ಅಧಿಕ ಶ್ರಮದಿಂದ ಹತ್ತು ಹೋಗ್ತಾ ಇರ್ತಾರೆ. ಮಧ್ಯಾಹ್ನ ಚೈತ್ರ ಮಾಸದ ಬಿಸಿಲು ತಲೆ ಸುಡ್ತಾ ಇರುತ್ತೆ. ಬೆಟ್ಟ ಕೂಡ ಕಾದು ಹೋಗಿರುತ್ತೆ. ಎಲ್ಲೆಲ್ಲೂ ಗಾಳಿ ಸುಳಿವಿರೋದಿಲ್ಲ. ಪ್ರಭುಗಳ ಶರೀರದ ರಕ್ತದ ದ್ರವ ಎಲ್ಲ ಅರ್ಧ ಭಾಗ ಬೆವರಾಗಿ ಹರಿದು ಹೋಗ್ತಾ ಇರುತ್ತೆ. ದ್ರವ ಭಾಗವನ್ನು ಕಳ್ಕೊಂಡಂತಹ ರಕ್ತ ಈಗ ಗಟ್ಟಿಯಾಗ್ತಾ ಬಂದಿರುತ್ತೆ. ಹೃದಯ ಅತಿ ಕಷ್ಟದಿಂದ ಕೆಲಸ ಮಾಡ್ತಾ ಇರುತ್ತೆ. ಪ್ರಭುಗಳ ನಾಲಿಗೆ ಮತ್ತು ಗಂಟಲುಗಳು ತುಂಬಾ ಒಣಗಿ ಹೋಗಿರುತ್ತೆ. ಬಾಯಿ ತೆರ್ಕೊಂಡಿರುತ್ತೆ. ಶರೀರದ ರಕ್ತವರ್ಣ ಕೆಟ್ಟು ಕಪ್ಪು ವರ್ಣಕ್ಕೆ ತಿರುಗ್ತಾ ಇರುತ್ತೆ. ಅತಿ ಪ್ರಯಾಸದಿಂದ ಉಸಿರನ್ನ ಎಳ್ಕೊಳ್ತಾ ಇರ್ತಾರೆ. ಕಾಲುಗಳು ನಡುಗ್ತಾ ಇರುತ್ತವೆ. ಕಳೇಬರವನ್ನ ಹೊರೋ ಶಕ್ತಿನೇ ಇಲ್ಲವಾಗಿರುತ್ತೆ. ಆಗ ಪ್ರಭುಗಳು ಕಳೇಬರಕ್ಕೆ ಸುತ್ತಿದ ಬಟ್ಟೆಯನ್ನ ತಮ್ಮ ಕುತ್ತಿಗೆಗೆ ಸುತ್ಕೊಂತಾರೆ. ಅದನ್ನ ಜೋಳಿಗೆ ಹಾಗೆ ಮಾಡಿಕೊಂಡು ಅದರಲ್ಲಿ ಶಾಂತಲೆಯ ಕಳೇಬರವನ್ನು ಇಟ್ಟು ಅದನ್ನು ಎದೆ ಮೇಲೆ ಹೊತ್ತು ಎರಡು ಕೈಗಳಿಂದಲೂ ಪ್ರೀತಿಯಿಂದ ತಬ್ಬಿ ಹಿಡ್ಕೊಂಡು ಬೆಟ್ಟದ ಒಂದು ಪಾರ್ಶ್ವವನ್ನು ಹುಡುಕ್ತಾ ತಮ್ಮ ದೇವಿಯನ್ನ ಅರಸ್ತಾ ನಡೀತಾ ಇರ್ತಾರೆ. ಪ್ರಭುಗಳ ಮುಖದಲ್ಲಿದ್ದ ತೇಜಸ್ಸು ನಾಶವಾಗಿರುತ್ತೆ. ಮುಖದ ಚರ್ಮ ಬೆಂದು ಬಾಡಿ ವಿವರ್ಣವಾಗಿರುತ್ತೆ. ತಲೆ ಕೆದರಿ ಹೋಗಿರುತ್ತೆ, ಧೂಳಿನಿಂದ ಕೆಂಚಾಗಿರುತ್ತೆ. ಹುಟ್ಟಿದ ಬಟ್ಟೆಗಳು ಗಿಡಗಂಟೆಗಳಿಗೆ ಸಿಕ್ಕಿ ಚಿಂದಿ ಚಿಂದಿಯಾಗಿರುತ್ತವೆ. ಕೈಕಾಲು ಮೈಯಲ್ಲಿ ಅನೇಕ ಕಡೆ ತರಚಿ ಗಾಯಗಳಾಗಿರುತ್ತೆ. ರಕ್ತ ಹರಿದು ಕರೆಗಟ್ಟಿರುತ್ತೆ. ಕೈಯಲ್ಲಿರುವ ಕಳೆಬರ ಕೂಡ ನಾರ್ಲಿಕ್ಕೆ ಶುರುವಾಗಿರುತ್ತೆ. ಪ್ರದ್ಯುಮ್ನನ ಹಾಗೆ ಸುಂದರವಾಗಿದ್ದ ಪ್ರಭು ಈಗ ವಿಕಾರವಾಗಿ ಕಾಣ್ತಾ ಇರ್ತಾರೆ. ಮೂರು ಮೂರು ಹೆಜ್ಜೆಗೆ ಒಮ್ಮೆ ಅಥವಾ ನಾಲ್ಕಾರು ಹೆಜ್ಜೆಗೆ ಒಮ್ಮೆ ಶಾಂತಲೇ ಓ ಶಾಂತಲೇ ಅಂತ ಬಲವಾಗಿ ಕೂಗ್ತಾ ಇರ್ತಾರೆ. ಜೀವ ಏನಾದರೂ ಹಿಂತಿರುಗಿ ಬರುತ್ತಾ ಅಂತ ಪದೇ ಪದೇ ಕಳೆ ಬರದ ಮುಖವರನ್ನ ನೋಡ್ತಾ ಇರ್ತಾರೆ. ಕೂಗಿ ಕೂಗಿ ಗಂಟಲಲ್ಲಿ ಹೀನಸ್ವರ ಹೊರಟಿರುತ್ತೆ, ಧ್ವನಿ ಒಡಕಾಗಿರುತ್ತೆ. ಒಂದೊಂದು ಸಲ ಪೊದರುಗಳಲ್ಲಿ ಇಣುಕಿ ನೋಡ್ತಾ ಇರ್ತಾರೆ. ಶಾಂತಲೇ ಅಂತ ಮೆಲುಧ್ವನಿಯಲ್ಲಿ ಕರೀತಿರ್ತಾರೆ. ಇನ್ನೊಮ್ಮೆ ಇನ್ನೊಂದು ಬಂಡೆ ಇರುಕಲ್ಲಿ ತಲೆ ಹಾಕ್ತಿರ್ತಾರೆ. ದೇವಿ ಇಲ್ಲಿದೀಯಾ ಅಂತ ಕರೀತಿರ್ತಾರೆ. ತಾವು ಈಗಿರೋ ಸ್ಥಳದಿಂದ ಇನ್ನೂ ಸ್ವಲ್ಪ ದೂರದಲ್ಲಿ ಇರಬಹುದು ಶಾಂತಲೆ ಅಂತ ಅನ್ಕೊಂಡು ಜೋರಾಗಿ ಮತ್ತೊಮ್ಮೆ ಶಾಂತಲೆ ಶಾಂತಲೆ ಅಂತ ಕೂಗ್ತಾ ಇರ್ತಾರೆ. ಅತಿ ಆಯಾಸ ಆದಾಗ ಆ ಉರಿತಿರೋ ಬಿಸಿಲಲ್ಲೇ ನಿಂತ್ಕೊಳ್ತಾ ಇರ್ತಾರೆ. ಬಿಸಿಲಲ್ಲಿ ಚೆನ್ನಾಗಿ ಕಾಯ್ದ ಬಂಡೆ ಬೆಂಕಿ ಹಾಗೆ ಅಂಗಾಲುಗಳನ್ನ ಸುಡ್ತಾ ಇರುತ್ತೆ. ಇಷ್ಟೆಲ್ಲ ಸಹಿಸಲು ಅಶಕ್ಯವಾದ ಬಾಧೆಗಳು ಆಗ್ತಿದ್ರು ಕೂಡ ಆ ಪ್ರೇಮಿಗೆ ತಮ್ಮ ದೇಹದ ಅರಿವೇ ಇರೋದಿಲ್ಲ. ತಮ್ಮ ಪ್ರೇಮ ವಿಶ್ವಾಸಗಳ ಆಳವನ್ನ ತಮ್ಮ ಸಖಿ ಬಲ್ಲಳು. ಆಕೆ ಆತ್ಮ ಈ ರೇಳು ಲೋಕದಲ್ಲಿ ಎಲ್ಲಿದ್ರೂ ಕೂಡ ತಮ್ಮ ಈ ಹೃದಯದ ಸಂಕಟಕ್ಕೆ ತನ್ನ ಕೂಗಿಗೆ ಬಂದೇ ಬರುತ್ತೆ. ತಮ್ಮ ಮೈಗೆ ಅಂಟಿಕೊಂಡಿರೋ ಇನಿಯಳ ಕಳೇಬರ ಸಜೀವ ಆಗುತ್ತೆ. ತಮ್ಮ ಶಾಂತಲೆ ಬದುಕ್ತಾಳೆ ಅಂತ ಪ್ರಭುಗಳು ದೃಢವಾಗಿ ನಂಬಿರ್ತಾರೆ. ಸ್ವಲ್ಪ ದಣಿವಾರಿಸ್ಕೊಳ್ಳೋದು, ಮತ್ತೆ ಶಾಂತಲೆ ಶಾಂತಲೆ ಅಂತ ಕೂಗೋದು, ಈ ಥರನೇ ಮಾಡಿಕೊಂಡು ಹೋಗ್ತಾನೆ ಇರ್ತಾರೆ. ಗಂಟಲಿಂದ ಈಗೀಗ ಧ್ವನಿನೇ ಹೊರಡೋಕೆ ಸಾಧ್ಯ ಆಗೋದಿಲ್ಲ. ದೇವಿ ಇನ್ನೆಲ್ಲಿದೀಯಾ, ಇನ್ನೆಷ್ಟು ಅಂತ ಹುಡುಕ್ಲಿ, ಜನ್ಮ ಜನ್ಮಕ್ಕೂ ಹತ್ರ ಬಂದು ಪುನಃ ದೂರವಾಗಿ ಹೋಗ್ತಾ ಇದ್ದೀವಿ, ಅರಿತುಕೊಳ್ಳಲಿಲ್ಲ ನಾನು, ಮತ್ತೆ ಹೀಗಾಗೋದು ಬೇಡ, ನಿನ್ನ ಆಯಸ್ಸು ಮುಗ್ದಿಲ್ಲ ಶಾಂತಲಾ, ನನ್ನದು ಮುಗ್ದಾಗ್ಲಿ ಅಲ್ವಾ ನಿಂದು ಮುಗಿಯೋದು, ಒಬ್ರು ಹೋಗಿ ಒಬ್ರು ಉಳಿಯೋದು ಸಾಧ್ಯನಾ? ಇದು ಸುಳ್ಳು. ನಾವಿಬ್ಬರು ಅನಂತ ಕಾಲದ ಸಹಪಥಿಕರಲ್ವಾ, ಅನಂತ ಕಾಲದ ಸ್ನೇಹಿತರಲ್ವಾ? ಸಖಿ, ಎಲ್ಲಿಂದ ಬಂದ್ವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ? ಇನ್ನು ನಾನೊಬ್ಬನೇ ಇರಲಾರೆ. ಪ್ರೇಮಕ್ಕೆ ಸಾವೇ ಇಲ್ಲ ಅಂತ ನಂಬಿರೋನು ನಾನು, ಪ್ರೇಮವೇ ದೈವ ಅಂತ ನಂಬಿರೋನು ನಾನು. ನಾನು ಯಾವ ದೇವರನ್ನು ಉಪೇಕ್ಷೆ ಮಾಡಿದ್ದೀನಿ, ಯಾವ ಧರ್ಮವನ್ನು ಉಪೇಕ್ಷೆ ಮಾಡಿದ್ದೀನಿ, ಯಾವ ಅಪರಾಧವನ್ನು ನಾನು ಮಾಡಿದ್ದೀನಿ? ನನಗೆ ನನ್ನ ಪ್ರಾಣವನ್ನು ನನಗೆ ಕೊಡು, ನನ್ನ ಆತ್ಮವನ್ನು ನನಗೆ ಕೊಡು. ನೀನೇ ನನ್ನ ಪ್ರಾಣ, ನೀನೇ ನನ್ನ ಆತ್ಮ, ನೀನು ಇನ್ನೇನು ಕೊಟ್ಟು ನನಗೆ ಬೇಡ. ಶಾಂತಲೇ ಶಾಂತಲೇ ಶಾ ಶಾ ಅನ್ಕೊಂತ ಪ್ರಭುಗಳು ಕಾಲು ಕುಸಿದು ಬಿದ್ದು ಬಿಡ್ತಾರೆ. ಆ ಕಡೆ ಮಾಚಿಕಬ್ಬೆ ಮತ್ತು ಮಾರಸಿಂಗಮಯ್ಯ ಕೂತಿದ್ದ ರಥ ರಾಜಧಾನಿಯನ್ನ ಸೇರುತ್ತೆ. ಚರ್ಮವಾದ್ಯಗಳ ಮಹಾರವ ಭೀಕರವಾಗಿ ಬಹುದೂರಕ್ಕೆ ಕೇಳಿ ಬರ್ತಾ ಇರುತ್ತೆ. 6 ಜನ ನಾಯಕರುಗಳ ದೇಹ ಅಗ್ನಿಯಲ್ಲಿ ಬೇಯ್ತಾ ಇರುತ್ತೆ. ರಥ ಮನೆಯನ್ನು ಸೇರಿದಾಗ ಮಾಚಿಕಬ್ಬೆ ಮತ್ತು ಮಾರಸಿಂಗಮಯ್ಯ ರಥದಿಂದ ಇಳಿತಾ ಇದ್ದಾಗ ಮನೆ ಮುಂದೆ ಅಸಾಧ್ಯ ಜನ ಸೇರ್ಕೊಂತಾರೆ. ರಥದಲ್ಲಿ ಮಹಾರಾಣಿಯ ಕಳೇಬರವನ್ನ ಇವರೆಲ್ಲ ತಂದಿರಬಹುದು ಅಂತ ಜನ ಭಾವಿಸ್ತಾರೆ. ಎಲ್ಲರ ಕಣ್ಣಲ್ಲೂ ನೀರು ಧಾರೆಯಾಗಿ ಹರಿತಾ ಇರುತ್ತೆ. ರಥದಲ್ಲಿ ಮಹಾರಾಣಿಯ ಕಳೇಬರ ಇಲ್ಲ ಅನ್ನೋದು ಜನರಿಗೆ ಅರ್ಥವಾಗುತ್ತೆ. ಮಾಚಿಕಬ್ಬೆಯವರಿಗೆ ಪರಿಚಿತರಾದ ಕೆಲವು ಹೆಂಗಸರು ಮುಂದೆ ಬರ್ತಾರೆ. ಅವೇ, ನಮ್ಮ ಭಾಗ್ಯ ಬರದಾಯ್ತಾ, ನಮ್ಮ ಭಾಗ್ಯಲಕ್ಷ್ಮಿ, ನಮ್ಮ ರಾಜ್ಯಲಕ್ಷ್ಮಿ, ನಮ್ಮ ಹೊಯ್ಸಳ ಲಕ್ಷ್ಮಿ ಹೋಗ್ಬಿಟ್ಲಾ, ನಮ್ಮ ಕಾಮಧೇನು, ನಮ್ಮ ಕಲ್ಪತರು ಹೊರಟೋಯ್ತಾ, ನಿಮ್ಮ ಧರ್ಮ, ಪ್ರಭುಗಳ ಧರ್ಮ, ಯಾರ ಪುಣ್ಯನೂ ಆಕೆನ ಕಾಯ್ಲಿಲ್ವಾ, ಈ ವಯಸ್ಸಲ್ಲಿ ನಿಮ್ಗೆ ಇಂಥ ದುಃಖ ಬರಬಹುದಾ, ನಮಗೆ ಈ ಥರ ದುರ್ಗತಿ ಬರಬಹುದಾ ಅಂತ ತಮ್ಮ ಹೊಟ್ಟೆ ಸಂಕಟವನ್ನು ತೋಡ್ಕೊಂಡು ಆಕೆ ದುಃಖವನ್ನು ಕೂಡ ಹೆಚ್ಚಿಸ್ತಾ ಹೋಗ್ತಾರೆ. ಸೋವಲೆ ಮಹಾಸತಿಯಾದ ವಿವರಗಳನ್ನು ಕೂಡ ದುಃಖದಿಂದಲೇ ಮಾಚಿಕಬ್ಬೆಗೆ ಬಣ್ಣಿಸಿ ಬಣ್ಣಿಸಿ ಹೇಳ್ತಾರೆ. ಮಾಚಿಕಬ್ಬೆಯ ದುಃಖ ಮತ್ತೆ ಪ್ರಜ್ವಲಿಸುತ್ತೆ. ಆಕೆ ಹೊಯ್ಸಳ ರಾಜೇಶ್ವರಿ ಹೋದ್ಲು, ನನ್ನ ಹೃದಯದ ಮಣಿ ಹೋದ್ಲು, ಸೊಸೆ ಸೋವಲೆ ಮಹಾಸತಿ ಆದ್ಲು, ಇನ್ನು ನನ್ನ ಮಹಾಲಕ್ಷ್ಮಿ ತಾನೇ ಉಳಿತಾಳ ಇಲ್ಲ ಅನ್ಸುತ್ತೆ. ಅಕ್ಕನ್ನ ಕಳ್ಕೊಂಡು ಅವರು ಇರೋದಿಲ್ಲ, ಖಂಡಿತ ಇರೋದಿಲ್ಲ, ಪ್ರಭುಗಳು ಕೂಡ ಇರೋದಿಲ್ಲ. ಕುವರ ಅಕ್ಕನ ಜೊತೆಗೆ ಹೊರಟೋದ. ಹೊಯ್ಸಳ ರಾಜ್ಯ, ರಾಜ್ಯವಂಶ ಎಲ್ಲನೂ ಬೂದಿ ಆಗೋಯ್ತು. ನಾನಿನ್ನು ಇರಲಾರೆ ಇಲ್ಲಿ, ನನಗೆ ಸಾವು ಬರಲಿ, ನನಗೆ ಸಾವು ಬರಲಿ ಅಂತ ಗೋಳಾಡ್ತಾ ಇರ್ತಾರೆ. ಆ ದುಃಖದಲ್ಲಿ ಆಕೆಗೆ ದೇವರೇ ಒಂದು ದಾರಿಯನ್ನು ತೋರಿಸ್ಕೊಟ್ನ ಅಂತ ಅನ್ಸುತ್ತೆ. ತಕ್ಷಣ ಆಕೆ ಪತಿ ಹತ್ರಕ್ಕೆ ಬರ್ತಾಳೆ. ತಮ್ಮ ಮನೋ ನಿರ್ಧಾರವನ್ನ ಅವ್ರಿಗೆ ತಿಳಿಸ್ತಾರೆ. ಒಂದೆರಡು ನಿಮಿಷಗಳ ಕಾಲ ಆತನಿಗೂ ಏನೂ ಉತ್ತರ ಕೊಡೋಕ್ಕಾಗೋದಿಲ್ಲ. ಕೊನೆಗೆ, ಮಾಚಿ, ನಿನ್ನ ಸಂಕಲ್ಪಕ್ಕೆ ನಾನು ಅಡ್ಡಿ ಬರೋದಿಲ್ಲ, ಆಗ್ಲಿ ಅಂತೇಳಿ ಹೇಳ್ಬಿಡ್ತಾರೆ. ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು ಅಂತ ಮಾಚಿಕಬ್ಬೆ ತೀರ್ಮಾನ ಮಾಡಿರ್ತಾರೆ ಅಂದ್ರೆ ಸಲ್ಲೇಖನ ಮಾಡಬೇಕು ಅಂತ ಹೇಳ್ಬಿಟ್ಟು ಆಕೆ ಮನಸ್ಸನ್ನ ಕೊಟ್ಟಿರ್ತಾಳೆ. ದುಃಖವನ್ನ ಹೇಳ್ಕೊಳಕ್ ಬಂದ ಕೇತುಮಲ್ಲ ನಾಯಕ ಮತ್ತು ಜಕ್ಕಿಯಬ್ಬವರಿಗೆ ಮಾರಸಿಂಗಮಯ್ಯವರು ಇದನ್ನ ಹೇಳ್ತಾರೆ. ಜೊತೆಗೆ ಆಕೆಯ ಈ ಸಂಕಲ್ಪವನ್ನ ವಿರೋಧಿಸಬೇಡಿ ಅಂತ ಕೂಡ ಅವರು ಹೇಳ್ತಾರೆ. ಮಗಳ ಸಾವಿನಿಂದ ನೊಂದ ಮಾಚಿಕಬ್ಬೆ ಸಲ್ಲೇಖನ ವ್ರತವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದು ಏನು ಅಂದ್ರೆ ಜೈನ ಧರ್ಮಕ್ಕೆ ಅವಿರೋಧವಾದ ದೇಹ ವಿಸರ್ಜನೆಯ ಒಂದು ವಿಧಾನ. ಜೈನರ ಆಗಮಗಳಲ್ಲಿ ಹೇಳಿರೋ ರೀತಿಯಲ್ಲಿ ನಿರಾಹಾರ ವ್ರತವನ್ನ ನೆರವೇರಿಸ್ಬಿಟ್ಟು ಜೀವಕ್ಕೂ ದೇಹಕ್ಕೂ ಇರೋ ಬೆಸುಗೆಯನ್ನು ಬಿಡಿಸುವಂತಹ ಒಂದು ವ್ರತ ಇದು. ಇದನ್ನ ಗೃಹಸ್ಥ ಧರ್ಮದ ಒಂದು ಅಂಗ ಅಂತ ಕೂಡ ಧರ್ಮವೃತ ಹೇಳುತ್ತೆ. ಜೈನ ಧರ್ಮದಲ್ಲಿ ಜೀವವನ್ನು ಬಿಡಬೇಕು ಅಂತ ನಿರ್ಧಾರ ಮಾಡಿದಾಗ ಉಪವಾಸ ವ್ರತವನ್ನು ಕೈಗೊಂಡು ನಿಧಾನವಾಗಿ ಸಾವನ್ನು ಬರಮಾಡ್ಕೊಳ್ತಾರೆ. ಇದಕ್ಕೆ ಸಲ್ಲೇಖನ ವ್ರತ ಅಂತ ಕರೀತಾರೆ. ಮಗಳ ಸಾವಿನಿಂದ ನೊಂದ ಮಾಚಿಕಬ್ಬೆಯವರು ಈ ವ್ರತವನ್ನು ಕೈಕೊಂಡು ತಾವು ಪ್ರಾಣತ್ಯಾಗ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಗಂಡನ ಹತ್ರ ಹೇಳಿರ್ತಾರೆ. ಆಕೆಯ ಮಗಳ ಮೇಲಿನ ಮೋಹ ಇವೆಲ್ಲವನ್ನು ಅರಿತಿದ್ದ ಮಾರಸಿಂಗಮಯ್ಯ ಅವರು ಅದಕ್ಕೆ ನಿರೋಧಿಸೋದಿಲ್ಲ. ಜೊತೆಗೆ ಕೇತಮಲ್ಲ ನಾಯಕ ಮತ್ತು ಜಕ್ಕಿ ಅಬ್ಬೆಯವ್ರಿಗೂ ಕೂಡ ಅದನ್ನು ವಿರೋಧಿಸಬೇಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಹೇಮಾದ್ರಿಗಳ ರಥವನ್ನು ತಂದ ಸಾರಥಿ ಹಿಂದಿನ ರಾತ್ರಿ ಮಾಚಿಕಬ್ಬೆ ಮತ್ತು ಮಾರಸಿಂಗಮಯ್ಯವರನ್ನ ರಾಜಧಾನಿಗೆ ವೇಲಾಪುರಿಗೆ ರಥದಲ್ಲಿ ಕರ್ಕೊಂಡು ಹೋಗಿರ್ತಾನಲ್ಲ, ಅವನು ಮಾಚಿಕಬ್ಬೆಯವರ ಹತ್ರಕ್ಕೆ ಬರ್ತಾನೆ. ತಾನು ಅದನ್ನು ಹೇಳಬಹುದಾ ಹೇಳಬಾರ್ದಾ ಅಂತ ಕೂಡ ತಿಳಿದೆ, ಅವೇ ಅವರೇ, ಪ್ರಭುಗಳು ಶಾಂತಲಾ ದೇವಿಯವರ ಕಳೇಬರವನ್ನ ರಥದಲ್ಲಿ ಇಟ್ಕೊಂಡು ತಾವೇ ರಥವನ್ನು ನಡೆಸ್ಕೊಂಡು ಮಧ್ಯರಾತ್ರಿಯಲ್ಲಿ ಶಿವಗಂಗೆಗೆ ಹೋದ್ರಂತೆ. ಬೆಳಗಾಗೋ ತನಕ ಅದು ಯಾರಿಗೂ ತಿಳಿದು ಬಂದಿಲ್ಲ. ಪ್ರಭುಗಳು ಶಿವಗಂಗೆಗೆ ಯಾಕೆ ಹೋದ್ರು, ಮಹಾರಾಣಿಯ ಶರೀರವನ್ನು ಯಾಕೆ ತಗೊಂಡು ಹೋದ್ರು ಏನು ಗೊತ್ತಿಲ್ಲ. ಇಡೀ ವೇಲಾಪುರಿ ಭಯಭ್ರಾಂತಿಯಿಂದ ತುಂಬಿ ಹೋಗಿದೆ. ಅಚ್ಯುತ ಅಮಾತ್ಯರು, ಗೋವಿಂದ ಅಮಾತ್ಯರು ಲಕ್ಷ್ಮೀ ದೇವಿಯವರನ್ನ ಕರ್ಕೊಂಡು 9 ಗಂಟೆ ಹೊತ್ತಿಗೆ ಶಿವಗಂಗೆಗೆ ಹೋದ್ರು. ಅಷ್ಟು ಹೊತ್ತಿಗೆ ಶಿವಗಂಗೆಯಿಂದ ಹೆಗ್ಡೆಗಳು ಕೂಡ ಬಂದಿದ್ರು. ನಾನು ಹೇಮಾದ್ರಿ ಅಮಾತ್ಯರ ರಥವನ್ನ ಈಗ ತಾನೇ ಇಲ್ಲಿಗೆ ತಂದೆ ಅಂತ ಹೇಳ್ಬಿಟ್ಟು ಎಲ್ಲ ಸಮಾಚಾರವನ್ನ ಸಮಗ್ರವಾಗಿ ವರದಿ ಮಾಡ್ತಾನೆ. ಮಾಚಿಕಬ್ಬೆ ಕಿವಿಗಳನ್ನ ಮುಚ್ಕೊಂತಾರೆ. ಸಾಕು ಸಾಕು, ನನಗಿನ್ನೇನು ಹೇಳಬೇಡಿ, ಪ್ರಭುಗಳು ಆತ್ಮಾರ್ಪಣೆ ಮಾಡ್ಕೊಳ್ಳೋಕೆ ಹೋಗಿರ್ಬೇಕು, ನನ್ನ ಲಕ್ಷ್ಮಿನೂ ಅಕ್ಕನ ಮಾರ್ಗವನ್ನೇ ಅನುಸರಿಸಕ್ಕೆ ಹೋಗಿರ್ತಾಳೆ, ಇನ್ನೇನಿದೆ, ಹೊಯ್ಸಳೇಶ್ವರರು, ಅವರ ಕುಮಾರರು, ರಾಣಿಯರು ಎಲ್ಲರೂ ಹೋದ್ಮೇಲೆ ಮುಗೀತು ಅಂಥೇಳಿ ಹೇಳ್ಬಿಡ್ತಾರೆ. ಬಡವರು, ಬಂಧು ಬಾಂಧವರು, ವಿದ್ಯಾವಿನಯ ಸಂಪನ್ನರಾದ ಕುಲಗುರುಗಳು, ಪೀಠದವರು, ಚೈತ್ಯಾಲಯಗಳ ಇಂದ್ರರು, ದೀನರು, ಹೀನರು, ಈ ಥರ ಎಲ್ಲರನ್ನು ಮಧ್ಯಾಹ್ನದ ಹೊತ್ತಿಗೆ ತಮ್ಮ ಮನೆಗೆ ಮಾಚಿಕಬ್ಬೆ ಬರಮಾಡ್ಕೊಳ್ತಾರೆ. ತಾವು ಸ್ನಾನ ಮಾಡ್ತಾರೆ, ಶಾಂತಿನಾಥ ಸ್ವಾಮಿಯ ದರ್ಶನ ಮಾಡ್ಕೊಂಡು ಬರ್ತಾರೆ. ಒಬ್ಬ ಬಡವನಿಗೂ ಕೂಡ ಒಂದೊಂದು ಕಪಿಲೆ, ಎರಡೆರಡು ಚಿನ್ನದ ನಾಣ್ಯಗಳು, ಈ ಥರ 100 ಕಪಿಲೆಗಳನ್ನ ಮತ್ತು 200 ಹೊನ್ನಿನ ಗದ್ಯಾಣಗಳನ್ನ ಕೊಡ್ತಾರೆ. ಸ್ಥಿರ ಆಸ್ತಿ, ಹೊಲ ಗದ್ದೆಗಳನ್ನೆಲ್ಲ ಶಾಂತಿನಾಥ ಬಸದಿಗೆ ದತ್ತಿ ಬಿಡ್ತಾರೆ. ತಮ್ಮ ಮನೆಯನ್ನ ಮತ್ತು ಶಾರದಾಲಯವನ್ನ ಚಂದಲಿಗೆ ಕೊಡ್ತಾರೆ. ಅರಮನೆ ತಮಗೆ ಗೌರವಾರ್ಥವಾಗಿ ಕೊಟ್ಟಿದ್ದ ಕುದುರೆಗಳನ್ನ, ರಥಗಳನ್ನ, ಮೇನೆಗಳನ್ನ ಅರಮನೆಯ ಭಂಡಾಗಾರಕ್ಕೆ ಒಪ್ಪಿಸ್ತಾರೆ. ಮನೆಯಲ್ಲಿದ್ದ ಸಮಸ್ತ ಒಡವೆ, ವಸ್ತ್ರ, ಪಾತ್ರೆ, ಪದಾರ್ಥ, ಸಾಮಾನು, ಸರಂಜಾಮು ಎಲ್ಲವನ್ನು ಬಡಬಗ್ಗರಿಗೆ, ದೀನಹೀನರಿಗೆ ಹಂಚ್ತಾರೆ.
ಇಷ್ಟೆಲ್ಲ ಆದ್ರೂ ಕೂಡ ಇನ್ನು ನಾಲ್ಕಾರು ಬಂಡಿಗಳಷ್ಟು ಸಾಮಾನು ಉಳಿದಿರುತ್ತೆ. ಆ ಸಾಮಾನುಗಳನ್ನ ಬಂಡಿಗಳ ಮೇಲೆ ತುಂಬಿಸಿ ಬಂಡಿಗಳ ಮೇಲೆ ಕಹ ಕೇನಾರ್ತಿ ಅಂತ ಬರೆಸ್ತಾರೆ. ಅಂದ್ರೆ ಇದು ಬೇಕು ಅಂತ ಬಂದು ಕೇಳಿದವ್ರಿಗೆ ಬಂಡಿಯಿಂದ ಅದನ್ನ ತೆಗೆಸ್ಕೊಡ್ತಾ ಪತಿ ಜೊತೆಗೆ ದೇಚನ್ ಜೊತೆಗೆ ಮನೆಯನ್ನ ಬಿಟ್ಟು ನಡೀತಾರೆ. ರಾಜಧಾನಿಯ ಗಡಿಯನ್ನ ದಾಟ್ತಾರೆ. ಶ್ರವಣ ಬೆಳಗೊಳದ ದಾರಿಯನ್ನ ಮಾಚಿಕಬ್ಬೆ ಹಿಡಿದಾಗ ಮಕ್ಕಳ ಹಾಗೆ ಕಣ್ಣೀರು ಸುರಿಸ್ತಾ ತಮ್ಮನ್ನೇ ಅನುಸರಿಸ್ತಿದ್ದ ಬಂಧುಗಳು, ಪರಿಚಿತರು, ಪುರಜನರನ್ನ ನೋಡ್ತಾರೆ. ಆಕೆ ಅಲ್ಲೇ ನಿಂತ್ಕೊಳ್ತಾರೆ. ಹಿಂತಿರುಗಿ ನೋಡ್ತಾರೆ. ನೀವೆಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೀವೆಲ್ಲ ಇನ್ಮೇಲೆ ಇಲ್ಲೇ ನಿಂತು ನಿಮ್ಮ ಮನೆಗಳಿಗೆ ಹಿಂದಿರುಗಬೇಕು. ನಾವು ನಿಮ್ಮ ಜೊತೆ ಇದ್ದಷ್ಟು ಕಾಲ ಸುಖವಾಗಿ ಕಾಲ ಕಳೆದ್ವಿ. ನಿಮ್ಮೆಲ್ಲರ ಪ್ರೇಮ ವಿಶ್ವಾಸಗಳು ನಮಗೆ ನೆನಪಿನ ಹೊರೆ ಆಗಿದೆ. ನಮಗೆ ಇನ್ನಿಲ್ಲಿರಕ್ಕೆ ಸಾಧ್ಯ ಇಲ್ಲ, ಮುಂದೆ ಹೋಗ್ತಿದೀವಿ. ನೀವೆಲ್ಲರೂ ಇಷ್ಟು ದೂರ ನಮ್ಮನ್ನು ಕಳಿಸ್ಕೊಡೋಕ್ಕೆ ಬಂದಿದ್ದೀರಾ, ಇನ್ನು ನಿಲ್ಲಿ, ನಿಮ್ಮ ನಿಮ್ಮ ಮನೆಗಳಿಗೆ ಹಿಂದಿರುಗಿ ಅಂತ ಹೇಳಿದಾಗ ಜನರೆಲ್ಲರೂ ಅಯ್ಯೋ, ಎಲ್ಲ ಭಾಗ್ಯಗಳು ಹೋದ್ಮೇಲೆ, ಎಲ್ಲ ಗುಣವಂತರು ಹೋದ್ಮೇಲೆ, ತಾಯಿ ತಂದೆಗಳಂತ ಪ್ರಭುಗಳು ರಾಣಿಯರು ಹೋದ್ಮೇಲೆ ನಮ್ಮ ಊರು ಯಾವುದು, ಮನೆ ಯಾವುದು, ಇನ್ನ ಈ ರಾಜ್ಯವನ್ನ ಯಾರು ಆಳದ್ರೇನು ಅಂತ ಅಳ್ತಾರೆ, ಗೋಳಾಡ್ತಾರೆ. ಆಗ ಕೇತಮಲ್ ನಾಯಕ ಮತ್ತು ಜಕ್ಕಿಯಬ್ಬಿಯವರು ಚಂದಲಿಯನ್ನ ಕರೀತಾರೆ. ಮಾಚಿಕಬ್ಬೆ ಜೊತೆಗೆ ಹೇಳ್ತಾರೆ, ಅವೇ ಇವಳನ್ನ ನೀವು ನಿಮ್ಮ ಮಗಳು ಅಂತ ಸಾಕಿ ಸಲಹೆ ವಿದ್ಯಾಬುದ್ಧಿಯನ್ನ ಕಲಿಸಿದ್ರಿ, ನೀವಿದ್ದ ಮನೆಯನ್ನೇ ಅವಳಿಗೆ ಧಾರೆ ಕೊಟ್ಟಿದ್ದೀರಾ, ಇವಳು ನಮ್ಗೆ ಎಷ್ಟು ಮಾತ್ರ ಮಗಳು, ಅದಕ್ಕಿಂತ ಹೆಚ್ಚಾಗಿ ನಿಮಗೂ ಮಗಳೇನೆ. ನಮ್ಮದೊಂದು ಪ್ರಾರ್ಥನೆ ಇದೆ, ನಿಮ್ಮ ಉಸಿರು ಇರೋ ತನಕ ಇವಳು ನಿಮ್ಮ ಸೇವೆಯಲ್ಲೇ ಇದ್ದು ಅನಂತರ ನಮ್ಮನ್ನ ಬರ್ಲಿ, ನಮ್ಮ ಹತ್ರಕ್ಕೆ ಬರ್ಲಿ, ಇದು ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ನೀವು ಬೇಡ ಅನ್ನಬಾರದು ಅಂತ ಬಲಾತ್ಕಾರ ಮಾಡ್ತಾರೆ. ಚಂದಲೆಯನ್ನ ಮಾಚಿಕಬ್ಬೆಯವರಿಗೆ ಒಪ್ಪಿಸ್ತಾರೆ. ಊರಿನ ಕಡೆಗೆ ಹಿಂತಿರುಗ್ತಾರೆ. ಇನ್ನು ರಾತ್ರಿ ಆಗತ್ತೆ. ಪಂಜುಗಳ ಬೆಳಕಲ್ಲಿ ಮಾಚಿಕಬ್ಬೆ ಚಂದಲೆ ಕೈ ಹಿಡ್ಕೊಂಡು ಮುಂದೆ ಮುಂದೆ ಸಾಗ್ತಾರೆ. ಜೊತೆಯಲ್ಲೇನೆ ಮಾರಸಿಂಗಮಯ್ಯ ಮತ್ತು ದೇಶ ಕೂಡ ಇರ್ತಾರೆ. ಸಣ್ಣದೊಂದು ಎತ್ತಿನ ಬಂಡಿ, ಇವರಿಗೆ ಬೇಕಾದ ಬಟ್ಟೆ ಮುಂತಾದ ಪದಾರ್ಥಗಳನ್ನು ಹೊತ್ತು ಶ್ರವಣ ಬೆಳಗೊಳದ ಕಡೆಗೆ ಹೋಗ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.